ದೋಸ್ತ್ರಿ ಎಲ್ಲರಿಗೂ ಸ್ವಾಗತ ರೀ ನಮ್ಮ ಚಾನಲ್ಗೆ. ನೋಡ್ರಿ, ಸದ್ಯಕ್ಕೆ ನಾನೀಗ odisha ರಾಜ್ಯದ ಭುವನೇಶ್ವರದಾಗ ಅದನ್ನ ನೋಡ್ರಿ. ಇಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು museum ಐತಂತ, ಆ museum ನೋಡಕ್ಕೆ ಹೊಂಟೀನಿ. ಬರ್ರಿ, ನಿಮಗೂ ಎಲ್ಲ ತೋರಿಸ್ಕೊಂಡು ಬರ್ತೀನಂತ. ಆ್ಯಕ್ಚುಲಿ ಈ museum odisha ರಾಜ್ಯದಾಗಿರುವಂಥ ಕೆಲವೊಂದು ಟ್ರೈಬಲ್ ಜನಾಂಗದ ಬಗ್ಗೆ ಇರುವಂಥ ಒಂದು ಒಳ್ಳೆ museum ಇದೆ. ದೋಸ್ತರ, ಎಂಟ್ರನ್ಸ್ ಗೇಟ್ದಿಂದ ಒಳಗಡೆ ಬಂದ ಕೂಡಲೇ ನೋಡ್ರಿ, ಇಲ್ಲಿ ಬಲಗಡೆ ಇಲ್ಲಿ ಕಾಣಕದೈತ್ಲ, ಸೊ ಇಲ್ಲಿ ಮೊದಲು ಹೋಗಬೇಕು. ಇಲ್ಲೆಲ್ಲ ನೋಡ್ಕೊಂಡು ಆಮೇಲೆ ಉಳಿದಿರೋದೆಲ್ಲ ತೋರಿಸ್ತಾನು. ಇನ್ನೂ ಕೆಲವೊಂದು ಸಾಮಾನುಗಳನ್ನ ತಂದು ಜೋಡ್ಸಾಕತ್ತಾರು. ಸದ್ಯಕ್ಕೀಗ ಫಸ್ಟ್ ನಿಮಗೆ ಟ್ರೈಬಲ್ ಜನಾಂಗದ ಉಡುಗೆ ತೊಡುಗೆಗಳು ಏನೇನು ಅದವು, ಅವ್ರು ಯಾವ್ಯಾವ ಥರ ಬಟ್ಟೆ ಹಾಕೋತಿದ್ರು, ಯಾವ್ಯಾವ ಥರ ಉಡುಪು ತೊಡಪುಗಳನ್ನು ಹಾಕ್ಕೊಳ್ತಿದ್ರು, ಸೊ ಅವನ್ನ ಒಂದು ಮ್ಯೂಸಿಯಮ್ದೊಳಗೆ ಇಟ್ಟಾರು, ಅವನ್ನೆಲ್ಲ ತೋರ್ಸಕತ್ತೀನಿ. ಅದರ ಜೊತೆಗೆ ಸೊ ಅವರು ಯಾವ ಥರ ಒಂದು ಬಟ್ಟೆಗಳನ್ನು ನೇಯ್ದು ಸ್ವಂತ ಅವರೇ ನೇಯ್ದು ಹಾಕ್ಕೊಳ್ತಾಯಿದ್ರು, ಅದನ್ನೆಲ್ಲ ತೋರಿಸ್ತೀನಿ. ಸೊ ಒಂದೊಂದಾಗಿ ತೋರಿಸ್ತಾ ಇರ್ತೀನಿ, ನೋಡ್ತಾ ಇರಿ. ನೋಡೋಕೆ ಮಾತ್ರ ಟ್ರೈಬಲ್ ಇದು museum ಭಾರಿ ಅದ್ಭುತ ಆಗಿತ್ತು ಅಂತ ಹೇಳಿದರು. ಸೊ ಅದಕ್ಕಾಗಿ ಒಂದು ದಿನ ಸಂಡೇ ಬಿಡುವು ಮಾಡ್ಕೊಂಡು ನಾನು ಬಂದೀನಿ ನೋಡ್ರಿ. ಸೊ ನಿಮಗೂ ಎಲ್ಲ ತೋರಿಸ್ಕೊಂಡು ಹೋಗ್ತೀನಂತ. ಸ್ಕಿಪ್ಟ್ ಮಾಡ್ದ ವಿಡಿಯೋ ಫುಲ್ಲಾಗಿ ನೋಡ್ರಿ, ಯಾಕಂದ್ರೆ ಎಂಡಿಂಗ್ದೊಳಗೆ ನಿಮಗೆ ಭಾರಿ ಕ್ಯೂರಿಯಾಸಿಟಿ ಇರುವಂಥ ಒಂದು ಫೋಟೋಗಳಾಗಲಿ ವಿಡಿಯೋಗಳಾಗಲಿ ಅಟ್ಯಾಚ್ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೂ ಇಂಟ್ರೆಸ್ಟ್ ಬರ್ತೈತಿ ನೋಡೋಕೆ. ಸೊ ಅದನ್ನು ನೋಡಿದ್ರೆ ನೀವು ಅನ್ಕೋಬೋದು, ಇಲ್ಲಿ ಬಂದಾಗ ಒಂದ್ಸಲ ನೋಡಲೇಬೇಕು ಅನ್ನಿಸ್ತದೆ ನಿಮಗೂ. ದೋಸ್ತರ, ಈ ಜನಾಂಗದ ಬಗ್ಗೆ ನಿಮಗೆ ಹೇಳಬೇಕಪ್ಪ ಅಂತಂದ್ರೆ ಇವರ ಜಾಸ್ತಿ ನೋಡ್ರಿ ಹಳ್ಳಿ ಊರಾಗ ಮತ್ತು ಕಾಡುಗಳ ಮಧ್ಯ ಅಥವಾ ಕಾಡುಗಳ ಪಕ್ಕದಲ್ಲಿರುವಂಥ ಊರಲ್ಲಿ ಜನವಸತಿ ಆಗಿರುವಂಥ ಈ ಜನಗಳು. ಸೊ ಇವರು ಹಳೆ ಕಾಲದ್ದು ಇರ್ಬೋದು, ಈಗಲೂ ಕೆಲವೊಂದು ಏರಿಯಾದೊಳಗೆ ಈ ಥರ ಜೀವನ ನಡ್ಸಾಕತ್ತಾರ ನೋಡ್ರಿ. ನಾವು ಈಗಾಗಲೇ ಸರ್ವೆ ಕೆಲ್ಸಕ್ಕೆ ಹೋದಾಗ ನೋಡಿ ಬಂದಿದ್ದೀವಿ. ಬಟ್ ಇವರು ಯಾವ ಥರ ಜೀವನ ನಡೆಸ್ತಾರಪ್ಪ ಅಂತಂದ್ರೆ ಜಾಸ್ತಿ ಇವರಿಗೆ ನಾಲೆಜ್ ಇರಂಗಿಲ್ಲ, ಸಾಲಿ ಕಲ್ತಿರಂಗಿಲ್ಲ. ಬಟ್ ಇವರ ಮಕ್ಕಳಿಗೂ ಜಾಸ್ತಿ ಸಾಲಿ ಕಲ್ಸಂಗಿಲ್ಲ ನೋಡ್ರಿ ಇವರ. ಸೊ ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದ್ರೆ ಇವ್ರದ್ದು ಕುಲಕಸಬು ಏನಿರ್ತಾವಲ್ಲ ಅದ್ರ ಮೇಲನ ಜೀವನ ಮಾಡ್ತಿರ್ತಾರೋ. ಆಮೇಲೆ ದೋಸ್ತರ ಇನ್ನೊಂದು ಏನಪ್ಪ ಅಂತಂದ್ರೆ ನೀವು ಹೆಚ್ಚಿಗೆ ಈ ಟ್ರೈಬಲ್ ಜನದ ಬಗ್ಗೆ, ಟ್ರೈಬಲ್ ಮಂದಿ ಅಥವಾ ಅವ್ರದ್ದು ಬಗ್ಗೆ ತಿಳ್ಕೊಳ್ಬೇಕಪ್ಪ ಅಂತಂದ್ರೆ ಇಲ್ಲೊಂದು ಎರಡು ಮೂರು ರೂಮ್ದೊಳಗೆ ಈ ಥರ L E D T V fix ಮಾಡ್ಯಾರ ನೋಡ್ರಿ. ಅದ್ರ ಒಳಗೆ ನೀವು ಈ ಥರ ಟಚ್ ಸ್ಕ್ರೀನ್ ಇರ್ತೈತಿ, ನಿಮಗೆ ಯಾವ ಇನ್ಫಾರ್ಮೇಷನ್ ಬೇಕು, ಯಾವ ಮಾಹಿತಿ ಬೇಕು ಅದನ್ನು ಟಚ್ ಮಾಡಿ ವಿಡಿಯೋನೂ ನೋಡ್ಬೋದು. ಇಲ್ಲಾಂದ್ರೆ ನೀವು ಒಂದು ಕೆಲವೊಂದು ಡೀಟೇಲ್ಸ್ ಇರ್ತಾವೆ, ಅದನ್ನು ಓದ್ಕೊಂಡು ತಿಳ್ಕೊಬೋದು. ಸೊ ಆ ಥರ ಒಂದು ಸಣ್ಣ ವಿಡಿಯೋನ ನಿಮಗೆ ಮಾಡಿ ತೋರ್ಸಾಕತ್ತೀನಿ. ನೀವು ಬಂದ ನಂತರ ನಿಮಗೆ ಯಾವ್ದು ಬೇಕು ಅದನ್ನು ವಿಡಿಯೋ ನೋಡಿ ತಿಳ್ಕೊಬೋದು ನೀವು. ಭಾರಿ ಸುಂದರವಾಗಿರುವಂಥ ಈ L C D T V attach ಮಾಡಿ ಎಲ್ಲರಿಗೂ ಮಾಹಿತಿ ನೀಡುವಂಥದ್ದು ಒಂದು ಒಳ್ಳೆ ಪ್ರಯತ್ನ ಮಾಡಿದರು. ಸೊ ಇಂಟ್ರೆಸ್ಟಿಂಗ್ ವಿಡಿಯೋ, ಭಾರಿ ಚಂದ ಐತೆ ನೋಡ್ರಿ. ಎಲ್ಲ ಇನ್ಫಾರ್ಮೇಷನ್ ಫುಲ್ ಸಖತ್ತಾಗಿ ಕೊಟ್ಟಿದ್ದಾರೆ ಇದ್ರೊಳಗೆ. ದೋಸ್ತರ, ಇಲ್ಲಿ museum ಒಳಗಡೆ ವಿಡಿಯೋ ಮಾಡು ಅಲಾವಿಲ್ಲ, ಬಟ್ ಕದ್ದ ಮುಚ್ಚಿ ವಿಡಿಯೋ ಮಾಡಕತ್ತಿದ್ನಿ. ಆಮೇಲೆ ಒಬ್ರು ಬಂದು ಬೇಡ ಅಂತ ಹೇಳಿದ್ರು. ಅದಕ್ಕಾಗಿ ಕೆಲವೊಂದು ಫೋಟೋಗಳ ಮುಖಾಂತರ ನಿಮಗೆ ಉಳಿದಿರೋ ರೂಮ್ಗಳದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಫೋಟೋಗಳ ಮುಖಾಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದನು. ದೋಸ್ತರ, ಇಲ್ಲಿ ನೋಡಕತ್ತಿರಲ್ಲ, ಇವೆಲ್ಲ ಟ್ರೈಬಲ್ ಜನರು ವಾಸ ಮಾಡುವಂಥ ಮನಿಗಳು. ಈ ಥರ ಅವರು ಮನೆಗಳು ಕಟ್ಟಿಕೊಂಡು ವಾಸ ಮಾಡ್ತಾರು. ಯಾಕಪ್ಪ ಅಂತಂದ್ರೆ ಅವ್ರ ಹತ್ರ ಜಾಸ್ತಿ ಹೊಲ ಇರಂಗಿಲ್ಲ, ದುಡ್ಡು ಇರಂಗಿಲ್ಲ. ಅದಕ್ಕಾಗಿ ಅವ್ರ ಪಾಪ ಕಷ್ಟಪಟ್ಟು ಮನೇಲಿಯನ್ನ ನಮ್ಮ ಕಡೆ ಹಾಳು ಮಣ್ಣಿನ ಗೋಡೆ ಕಟ್ತಾರಲ್ಲ, ಆ ಥರ ಇಲ್ಲಿ ಕೆಂಪು ಮಣ್ಣು ಸಿಗ್ತದ. ಸೊ ಆ ಕೆಂಪು ಮಣ್ಣಿಂದ ಮನೆಗಳನ್ನ ಕಟ್ಕೊಂಡು ಮ್ಯಾಲ ಚಪ್ಪರಗತಿ ಎಲ್ಲ ಹೊದಕಿ ಹಾಕಿ, ಸೊ ಈ ಥರ ಒಂದು ಮನೆಗಳನ್ನ ಮಾಡ್ಕೊಂಡು ಅವ್ರು ವಾಸ ಮಾಡ್ತಾರೋ. ಸೊ ಯಾಕಂತಂದ್ರೆ ಅವ್ರ ಹತ್ರ ಜಾಸ್ತಿ ದುಡ್ಡು ಆಗಲಿ ಹೊಲ ಇರೋದಿಲ್ಲ. ಸೊ ಅದ್ರೊಳಗೆ ಇಲ್ಲಿ ನೋಡಕತ್ತಿರಲ್ಲ, ಇದು ಸ್ಪೆಷಲಿ ಆಗಿರುವಂಥ ಒಂದು ಮನೆ. ಈ ಮನೆ ಬಹಳ ಸುಂದರವಾಗಿ ಕಟ್ಟಿದರು. ಯಾಕಪ್ಪ ಅಂತಂದ್ರೆ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಇದು ಸ್ವಲ್ಪ ಜಾಸ್ತಿ ದುಡ್ಡಿದ್ದವರು ಅಥವಾ ಹಳೆ ಕಾಲದ ಜಮೀನ್ದಾರರು ಇರ್ತಾರಲ್ಲ, ವಾಸ ಮಾಡುವಂತ ಈ ಒಂದು ಮನೆ ಭಾರಿ ಅದ್ಭುತವಾಗಿ ಕಟ್ಟಿದರು. ಬರ್ರಿ ಒಂದ್ಸಲ ಒಳಗಡೆ ಹೋಗಿ ನೋಡ್ಕೊಂಡು ಬರೋಣ ಅಂತ, ನಿಮಗೂ ಏನೇನೈತಿ ಎಲ್ಲ ತೋರಿಸ್ಕೊಂಡು ಬರ್ತೀನಿ. ದೋಸ್ತ್ರ, ನೀವು ಏನ ಹೇಳ್ರಪ್ಪ, ನಮಗಂತರೂ ಹಳೆ ಕಾಲದ ಮನೆ, ಹಳೆ ಕಾಲದ ವಸ್ತುಗಳು, ಹಳೆ ಕಾಲದ ಜನಗಳ ಜೊತೆ ಇರೋದಪ್ಪ ಅಂತಂದ್ರೆ ನಾವು ನಂಗೆ ಭಾಳ ಇಷ್ಟ ನೋಡ್ರಿ. ಇಲ್ಲಿ ನೋಡಕತ್ತಿರಲ್ಲ ನೋಡ್ರಿ, ಮ್ಯಾಲ ಜಂತಿ ಯಾವ ಥರ ಹಾಕಿದಾರಂತ ಎಲ್ಲ ಕಟ್ಟಿಗೆ ಒಳಗೆ ನೋಡ್ರಿ ಭಾರಿ ಚಂದಾಗಿ ಮಾಡಿರ್ತಾರ. ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡಕತ್ತಿರಲ್ಲ, ಈ ಸಣ್ಣ ಗುಡಿಸಲ ನೋಡಕ್ಕೆ ಇಷ್ಟು ಸಣ್ಣ ಗುಡಿಸಲ ಐತ್ಲ. ಸೊ ಒಳಗಡೆ ಏನೇನೈತಿ ಎಲ್ಲ ತೋರ್ಸ್ಕೊಂಡು ಬರ್ತೀನಿ ಬರ್ರಿ ಇಲ್ಲಿ. ಸೊ ನೋಡಕ್ಕೆ ಭಾರಿ ಭಾರಿ ಅದ್ಭುತವಾಗಿರುವಂಥ ಒಂದು ಮನೆಗಳು ಕಟ್ಟಿರ್ತಾರೋ. ಸೊ ನೋಡ್ರಿ ಇಲ್ಲಿ ಒಳಗಡೆ ಅಡುಗೆ ಮನೆ ಮತ್ತು ಸ್ವಲ್ಪ ಮಲ್ಕೊಳಕ್ ಜಾಗ. ಸೊ ಅಲ್ಲೇ ಒಳಗಡೆನೂ ಬಚ್ಚಲಾನು ಮಾಡ್ಕೊಂಡಿರ್ತಾರೆ. ಸೊ ಜಾಗ ಕಡಿಮೆ ಇದ್ರೂ ಅದ್ರೊಳಗೆ ಅಡ್ಜಸ್ಟ್ ಮಾಡಿ ಇರುವಂಗ ಮೇಲ್ಗಡೆ ಮತ್ತು ಅಂಟ ಬೇರೆ ಮಾಡ್ಕೊಂಡಿರ್ತಾರೆ. ಭಾರಿ ಸಖತ್ತಾಗಿ ಮಾಡಿರ್ತಾರೆ ಎಲ್ಲ ಮನೆಗಳ ನೋಡಕಂತ್ರು. ಆಮೇಲೆ ಇನ್ನೊಂದು ಏನ್ರಪ್ಪ ನಿಮ್ಗೆ ಹೇಳುವುದಂತಂದ್ರೆ, ಈ ಟ್ರೈಬಲ್ ಜನಾಂಗನ ಬಿಟ್ಟು ಉಳಿದ ಕಡೆ ಇರುವಂಥ ಹಳ್ಳಿ ಜನಗಳಾಗ್ಬೋದು, ಸಿಟಿ ಜನಗಳಾಗ್ಬೋದು, ಸಂಪ್ರದಾಯಕ್ಕೆ ಹೇಳಿ ಮಾಡಿಸಿದ ಜನ ನೋಡ್ರಿ, ಯಾವುದೇ ಹಬ್ಬ ಹರಿದಿನಗಳು ಬಂದ್ರೂ ಉಡುಪು ತಿಂಡಿಗಳನ್ನ ಭಾರಿ ಅದ್ಭುತವಾಗಿ ಮಾಡ್ತಾ ಇರ್ತಾರೆ ಅವರೆಲ್ಲ.
ದೋಸ್ತರ, ಇಲ್ಲಿ ಏನು ಮಾಡಿದಾರೆ ನೋಡ್ರಿ ಎಲ್ಲ ಮೂರ್ತಿಗಳು. ಇದು ಭಾರಿ ಅದ್ಭುತವಾಗಿರುವಂಥದ್ದು. ಇದೇ ಮುಂಚೆ ನಿಮಗೆ ಹೇಳ್ದಂಗೆ, ಯಾಕಂದ್ರೆ ಟ್ರೈಬಲ್ ಜನ ಅವ್ರ ವಸತಿ ಹೆಂಗಿತ್ತು, ಅವ್ರ ಉಡುಗೆ ತೊಡುಗೆಗಳು ಹೆಂಗಿದ್ವು, ಅವ್ರ ಕೆಲಸ ಏನಿತ್ತು, ಯಾವ ರೀತಿ ಬದುಕ್ತಾ ಇದ್ರು ಅನ್ನುವಂಥದ್ದು ಎಲ್ಲ ತೋರಿಸಿದಾರೆ ನೋಡ್ರಿ ಈ ರೂಮ್ದಾಗ. ಬಟ್ ಇಲ್ಲಿ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅದಕ್ಕೆ ನಿಮ್ಗೆ ಫೋಟೋ ಮುಖಾಂತರ ಎಲ್ಲ ಫೋಟೋಗಳನ್ನು ಕವರ್ ಮಾಡಿ ಕ್ಯಾಪ್ಚರ್ ಮಾಡಿ ತೋರ್ಸಾಕತ್ತೀನಿ. ನೋಡಕ್ಕಂತೂ ಭಾರಿ ಅದ್ಭುತವಾಗಿರುವಂಥ ಪ್ಲೇಸ್ ಇದೆ. ಯಾಕಪ್ಪ ಅಂತಂದ್ರೆ ಈ ಟ್ರೈಬಲ್ ಜನಗಳ ಬಗ್ಗೆ ಅದ್ಭುತವಾಗಿ ಕೆತ್ತನೆ ಮಾಡಿ ಪ್ರದರ್ಶನ ಮಾಡಿರುವಂಥ ಈ ಮೂರ್ತಿಗಳನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತಿದೆ ಅವರ ಜೀವನ ಹೆಂಗಿತ್ತು ಅನ್ನುವಂಥದ್ದು. ದೋಸ್ತರ, ಈ ವಿಡಿಯೋ ಇಲ್ಲೇ ಮುಗ್ಸಾಕತ್ತೀನಿ ನೋಡ್ರಿ. ಇದೇ ಥರ ಹೊಸ ಹೊಸ ನಿಮ್ಗೆ ಟೂರಿಸ್ಟ್ ಪ್ಲೇಸ್ಗಳನ್ನ ತೋರ್ಸಾಕತ್ತಿರ್ತೀನಿ. ಸೊ ಅದ್ರ ಸಲುವಾಗಿ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾ ಇರ್ರಿ. ಅಲ್ಲಿವರೆಗೂ ನಮಸ್ಕಾರ ರೀ ಎಲ್ಲ ದೋಸ್ತರಿಗೆ.